ಕೇಳ್ರ. ಹಾ, ಏ ಅಣ್ಣ ಕಲ್ದಿರ್ಗಿರಣ್ಣ, ನೀನ್ ಯಾರೋ ರಾಜಕೀಯದವನ್ ಇದ್ದಂಗಿದ್ಯಾ ನೀನ್? ಹಾ, ನೀನ್ ಅಲ್ಲಿ ಅಲ್ಲಿ ಧ್ವಂಸಂದ್ರದವನ್ ಇಲ್ಲಿ ಏನ್ ಮಾಡ್ತಾ ಇದೀಯಾ? ಅವಾಗ ಏನ್ ಅನ್ಬಿಟ್ಟು ಮಾತಾಡ್ದೆ? ಈಗ ನಿಂಕ ಅದನ್ನೇ ಹೇಳ್ತಾ ಇದ್ಯಾ, ಮಾತಾಡ್ತಾ
ನಾ ಹಳ್ಳಿಕಾರ ರೈಸು ನಡ್ಸಕ್ಕಾಗಿ
ಅದೇ ತೊದ್ಲಾದ್ರಾಗೆ ಗೊತ್ತಾತೈತಿ, ಯಾರೋ ಹೇಳ್ಕೊಟ್ಟು ಕೇಳಿಸ್ತಾವ್ರೆ. ಹೇಳು ಕೇಳ್ ಕೇಳ್, ಪರವಾಗಿಲ್ಲ ಕೇಳು.
ಸೊ ಇದ್ರ ಮುಂದಕ್ಕೆ
ಇಲ್ಲಾಂದ್ರೆ ಅವ್ರು ಕೇಳ್ದವ್ರು ಏನಾದ್ರು ದುಡ್ಡು ಕೊಡ್ತಾರ ಸರ್ ನನ್ಕ ಮಾಡಕ?
ಅದನ್ನ
ಅಲ್ಲ, ಅದೇನ ಕೊಡ್ತಾರ?
ಸರ್ ಹೌದು ಹೇಳಿ ಸರ್, ನಮ್ ಶ್ರೀನಿವಾಸಪುರಕ್ಕೆ.
ಪ್ರೀತಿ ಅಭಿಮಾನಕ್ಕೆ ಬಂದಿರೋದು, ಪ್ರೀತಿ ಅಭಿಮಾನಕ್ಕೆ ಗೌರವ ಕೊಟ್ಟು ಅಯ್ಯೋ ಬಿಡಪ್ಪ, ಥೋ ಸೊಳ್ಳಿಗಳು ಅಲ್ಲ ಅಂತ ದಯವಿಟ್ಟು ನಾನ್ ನಿಮ್ಗೆಲ್ಲ ಹೇಳೋದು ಒಂದೇ, ಹಾಲು ಕುಡಿಯೋವಾಗ ಏಲೆತ್ತ ಮಾತು ಮಾತಾಡ್ಕೊಡ್ತು ಕರೆಕ್ಟ್ ತಾನೆಪ್ಪ?
ಸರ್ ಅವನು ಯಲಹಂಕ ಮಂಜು ಹೇಳ್ತಾನೆ ನಮ್ಮ ಇರಿ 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 ಸರ್ ಸರ್
ಹುಚ್ಚೆ ಹೋಯ್ತೀಯಾ, ಎಲ್ಲೋಯ್ತೀಯಾ, ಪಬ್ಲಿಕ್ ಆಗಿ ಹೋಗೋಯ್ತೀಯಾ? ಹಾ, ಇನ್ ಇದ್ರಕನ ಇನ್ನೇನ್ ಹೇಳ್ಬೇಕು ನಾನು? ಬೇಡ ಅಂತ ಅಂದ್ಮೇಲೆ ಬಿಟ್ಟಾಕ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಂದ್ರೆ ಅವ್ರ ಘನತೆ ಗೌರವ ಇರ್ಬೇಕು. ಅವ್ ನಮ್ ಬಾಯಿಗೆ ಹೇಳ್ಬಾರ್ದು ನಾವು ಅಂತ ನಾನು ಒಂದ್ ಬಸವಣ್ಣ ಸೇವೆ ಮಾಡೋನು, ಹೌದಾ? ನಮ್ ಬಾಯಿಗಳಾಗ ಅವೆಲ್ಲ ತರ್ಸ್ಬೇಡ್ರಿ, ಬೇಡ ನಮ್ಕ. ಏನಪ್ಪ ಇನ್ನೇನ್ ಇನ್ನೇನ ನನಗೆ ಕೇಳೋದೈತ? ಬೇರೆದ್ ಕೇಳ್ರಿ. ಹಾ,
ಓಕೆ, bigg boss ಗೆದ್ದಿರೋದು ಕಾರ್ತಿಕ್ ಅವರಾದ್ರೆ ಪ್ರೀತಿ ವಿಶ್ವಾಸ ನಿಮಗ್ ತೋರಿಸ್ತಿದ್ದಾರೆ, ನಿಮ್ಗೆ ಜಾಸ್ತಿ ಜನರ ಸಪೋರ್ಟ್ ಸಿಗ್ತಿದೆ, ಈ ಪ್ರೀತಿ ಅಭಿಮಾನಕ್ಕೆ ಏನ್ ಹೇಳ್ತೀರಾ ಅಂತ?
ಬಾಹುಬಲಿ ಪಿಕ್ಚರ್ ನೋಡಿದೀರಾ? ಏನ್ ಅರ್ಥ ಆಯ್ತು? ಬಾಹುಬಲಿ ಪಿಕ್ಚರ್ ಅಲ್ಲಿ ಒಂದು ಪ್ರತಿಮೆ ನಿಲ್ಸ್ತಾರೆ ಒಬ್ರದ್ದು ಚಿನ್ನದ್ದು. ಬಟ್ ಅಲ್ಲಿ ಕೂಗು ಅಂತ ಬಂದಾಗ ಹಿಂದೆ ತಿರುಗಿ ನೋಡಿದಾಗ ಏನಿರುತ್ತೆ ಹೇಳಿ? ಆಕಾಶದ ಎತ್ತರಕ್ಕೂ ಒಬ್ರದ್ದು ಇರುತ್ತೆ ಇರೋದು ಅಲ್ವಾ?
ಬಾಹುಬಲಿ
ಅಂದ್ರೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಮನ್ಸಿಂದ ಗೆದ್ದಿರೋದು ಮನ್ಸಿಂದ. ನನಗೆ ಟ್ರೋಫಿ ಆಗ್ಲಿ ಇಲ್ಲ ಅಲ್ಲಿ ಕೊಡೋ ಹಣ ಆಗ್ಲಿ ನನಗೇನು ಅದು ಬೇಕಾಗಿರಲಿಲ್ಲ. ನನ್ ಮನ್ಸು ಅಲ್ಲಿ ವೇದಿಕೆ ಗೌರವ ಐತೆ, ಏನು bigg boss ವೇದಿಕೆ ಗೌರವ ಐತೆ. ಎಲ್ಲೋ ಲಕ್ಷಾಂತರ ಜನದ ಬಾಯಲ್ಲಿ ಜೈ ಹಳ್ಳಿಕಾರ ಅನ್ನೋದು ಇವತ್ತು ಕೋಟ್ಯಾಂತರ ಜನದ ಬಾಯಲ್ಲಿ ಜೈ ಹಳ್ಳಿಕಾರ ಅನ್ನೋದು ಬರ್ತೈತೆ ಅಲ್ವಾ? ಯಾವತ್ತು ವೇದಿಕೆ ಗೌರವ ಮತ್ತೆ ಈ ಜನದ ಪ್ರೀತಿ ಗಳಿಸ್ಬೇಕಂದ್ರೂ ಮನ್ಸಿಂದ ಏನಾದ್ರೂ ನಾವ್ ಮಾಡಿದ್ರೆ ಆ ಜನಕ್ಕೆ ತಲುಪ್ತದೆ ಅಲ್ವಾ? ಅದ್ರಕ varthur santhosh ಏನಾದ್ರೂ ಮಾತಾಡಿದೀನಿ ಮಾಡಿದೀನಿ ಅಂದ್ರೆ ಮನ್ಸಿಂದಾನೇ ನಾನು ಮಾಡಿರೋದು. ಆ ಪ್ರೀತಿ ಈ ಜನಗಳು ತೋರ್ಸ್ತಕ್ಕಂಥ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ. ಹಾ,
ಓಕೆ, ಇನ್ನೊಂದು ಯಲಹಂಕ ಮಂಜು ಅವರು ಅಂತ ನಿಮ್ಮನ್ನ ಸುಮ್ ಸುಮ್ನೆ ಕಿಡಿಕಾರ್ತಿದ್ದಾರೆ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಅಂತ.
ಈ ಆನಂದದ ಅಲ್ಲ, ಆನಂದದ ಇದ್ರ ಮುಂದೆ ಅದೆಲ್ಲ ಏನಲ್ಲ.
ಸರ್ ಮತ್ತೆ ಇನ್ನೊಂದು ಚಾನೆಲ್ಗಳಿಗೆಲ್ಲ ನೀವು ದುಡ್ಡು ಕೊಟ್ಟು ಕರ್ಸ್ತಿದ್ದೀರಾ ಅಂತ ಹೇಳ್ತಾರೆ.
ಏನ್ ಹೇಳ್ತೀನಿ ಅಂತಂದ್ರೆ, ಒಳ್ಳೆ ವಿಚಾರ ಮಾತಾಡೋ, ಒಳ್ಳೇದ್ ಮಾತಾಡೋಣ. ಇವಾಗ ಗಂಜಲ ನಾನು ಎಲ್ಲಿ ಹುಡ್ಕೋದು? ಈ ವಿಚಾರಗಳೆಲ್ಲ ಮಾತಾಡ್ಸಿ ನೀವು, ನಾನು ಬಾಯಿ ತೊಳ್ಕೊಬೇಕಾಗ್ತದೆ. ಆ ಕಾರಣಕ್ಕ ಯಾವತ್ತೇ ಆಗ್ಲಿ ಸುದೀಪ್ ಅಣ್ಣ ಒಂದ್ ಮಾತು ಹೇಳ್ರು ನಮ್ಗೆ, ಎಲ್ಲೋ ನಮ್ಮ ಹೆಸರು ಹೇಳ್ಕೊಂಡು ಅವ್ರ ಜೀವನಗಳು ನಡೀತೈತೆ ಅಂದ್ರೆ ನಡೀಲಿ ಬಿಡ್ರಿ, ಏನು ಮಾಡಕ್ಕಾಗಲ್ಲ.
ಪದೇ ಪದೇ ಇದೇ ತರ ಆಗ್ತಿದೆಯಲ್ಲ ಅಂತ.
ಈಗ ನಾನು ಒಂದೇ ಹೇಳೋದು, ಯಾರನ್ ಬಿಟ್ಟವ್ರೆ, ಯಾರನ್ ಬಿಟ್ಟವ್ರಪ್ಪ ಅಲ್ವಾ? ಯಾಕೆ ಅಂತಂದ್ರೆ ಅವ್ರ ಜೀವನದಲ್ಲಿ ಅವ್ರ ಸಾಧನೆ ಅನ್ನೋ ಪದದ ಹತ್ರ ಕೂಡ ಹೋಗಕ್ ಆಗದಿರ ಇರೋರು ಅವ್ರದ್ದು ಅದೇ ಕೆಲಸ. ಅದಕ್ ನಾವು ಅಂತವೆಲ್ಲ ಇಗ್ನೋರ್, ಇಗ್ನೋರ್ ಅನ್ನೋ ಪದ ಅರ್ಥ ಗೊತ್ತಾ? ಗೊತ್ತಾ? ಮಾತಾಡ್ಬೇಕು ನೀನೇನೆ, ಕೇಳ್ದಿದ್ ಕ್ವಶನ್ ನೀನೇ ತಾನೆ.
ಅವಾಯ್ಡ್ ಮಾಡ್ಬೇಕು, ಅವಾಯ್ಡ್ ಮಾಡ್ಬೇಕು, ದೂರ ತಳ್ಬೇಕು.
ಏನ್ ಹಂಗಂದ್ರೆ ಅವಾಯ್ಡ್ ಅಲ್ಲ, ಇಗ್ನೋರ್ ಅಂದ್ರೆ ಏನು? ದೂರ ತಳ್ಳೋದಲ್ಲ, ಇಗ್ನೋರ್ ಅಂದ್ರೆ ಏನು? ಆ ಮರ್ತ್ಬಿಡಿ. ಇಗ್ನೋರ್ ಅಂದ್ರೆ ಗೊತ್ತಪ್ಪ, ಆ ವ್ಯಕ್ತಿ ಇಲ್ಲ ಅವನೇ ಅಂದ್ರೆ ಅವನ್ನ ಇಲ್ಲ ಅಂತ ಅನ್ಕೊಬೇಕು ಅಷ್ಟೇ. ಅರ್ಥ ಆಯ್ತಾ?
ಹೌದು ಹುಲಿಯ.
ಹಾ ಆಯ್ತು.